ಆರಂಭದ ಸೂಚನೆ. ಪ್ರಥಮ ರೈಡ್ ಅನ್ನು ತೆಗೆದುಕೊಂಡು ಮಹೇಶ ಮಹೇಶ ಯಾವುದೇ ಪಾಯಿಂಟ್ ಇಲ್ಲ. ಪಟ್ಟೆ ವಿನಾಯಕ ಹೊನ್ನಾವರ ತಂಡದ ಆಟಗಾರ ಸಂಜಯ್ ಸುಜಯ್ ಶಿರ್ ಶಿರಗುಂಜಿ ತಂಡದ ಅಂಕಣದಲ್ಲಿ ವಿವೇಕ್ ಉತ್ತಮವಾದ ಒಂದು ರೈಡಿಂಗ್ ಪ್ರದರ್ಶನ, ಒಂದು ಅಂಕ ಶಿರಗುಂಜಿ ತಂಡಕ್ಕೆ, ಒಂದು ಅಂಕ, ಸಾರಿ ಎರಡು ಅಂಕ. ಪುನಃ ಪಟ್ಟೆ ವಿನಾಯಕ ತಂಡದ ಉದ್ದನೆಯ ದಾಳಿಕಾರ ವೀರಾಂಜನೇಯ ಶಿರಗುಂಜಿ ತಂಡದ ಕಣದಲ್ಲಿ ಅಶೋಕ್. ಮಣಿ ವೀರಾಂಜನೇಯ ಶಿರಗುಂಜಿ ತಂಡದ ಪರವಾಗಿ ದಾಳಿಯನ್ನು ತೆಗೆದುಕೊಂಡು ಮಣಿ ಬಟ್ಟೆ ವಿನಾಯಕ ಹೊನ್ನಾವರ ತಂಡದ ಒಂದು ಅಂಕಣದಲ್ಲಿ. ಪುನಃ ವೀರಾಂಜನೇಯ ಶಿರಗುಂಜಿ ತಂಡದ ಕಣದಲ್ಲಿ ಬಟ್ಟೆ ವಿನಾಯಕ ತಂಡದ ರೈಡರ್ ರೈಟ್ ಕಾರ್ನರ್ನಲ್ಲಿ ರೈಡಿಂಗ್ ಅನ್ನು ಮಾಡುತ್ತಾ ಕಾದಾಡಬೇಕು. ಯಾವ ರೀತಿಯಲ್ಲಿ ರೈಡ್ ಮಾಡಿ ತಮ್ಮ ತಂಡವನ್ನ ಗೆಲುವಿನ ಎಡೆಗೆ ಕೊಂಡೊಯ್ತಾರಂತ. ಯಾವುದೇ ಅಂಕವಿಲ್ಲ. ಎರಡು ಜೀರೋ ಶಿರಗುಂಜಿ ಎರಡು, ಬಟ್ಟೆ ವಿನಾಯಕ ಹೊನ್ನಾವರ ಜೀರೋ, ಮೂರು ಜೀರೋ. ವಿವೇಕ್ ಅವರಿಗೆ ಇನ್ನೊಂದು ಅಂಕ.
ಸತತ ಅಂಕವನ್ನು ಪಡೆಯುವಲ್ಲಿ ಸಫಲರಾಗಿದ್ದಾರೆ ವೀರಾಂಜನೇಯ ಶಿರಗುಂಜಿ ತಂಡದ ಆಟಗಾರರು. ಪುನಃ ಯಾವುದೇ ಆ ಖಾತೆಯನ್ನ ತೆರೆಯದ ಬಟ್ಟೆ ವಿನಾಯಕ ಹೊನ್ನಾವರ ತಂಡ. Third raid, do or die raid. ಆಟಗಾರನ ಗಮನಕ್ಕೆ ಪಾಯಿಂಟ್ ಪಡೆಯಲೇಬೇಕಾದ ಒತ್ತಡದಲ್ಲಿ ಆಟಗಾರ ದಾಳಿಕಾರ. ಬೋನಸ್ ಆನ್ ಆಗಿದೆ, ಬೋನಸ್ ಚಾಲು ಇದೆ. ಉತ್ತಮವಾದ ಒಂದು ರೈಡಿಂಗ್, ರನ್ನಿಂಗ್ ಮೂಲಕ ಒಂದು ಅಂಕ. ಶಿರಗುಂಜಿ ಮೂರು, ಹೊನ್ನಾವರ ಒಂದು. ಪುನಃ ಮಹೇಶ್, ಉತ್ತಮವಾದ ಒಂದು ಹಿಡಿತವಾಗಿತ್ತು, ಇಲ್ಲ ಅಷ್ಟೇ ಉತ್ತಮವಾದ ಒಂದು ರೈಡಿಂಗ್, ಬಲಿಷ್ಠ ರೈಡಿಂಗ್ ತಡೆಯುವಲ್ಲಿ ಸಂಪೂರ್ಣ ಸಫಲ ವಿಫಲ. ಪುನಃ ಸುಜಯ್, ಹೊನ್ನಾವರ ತಂಡದ ಸುಜಯ್, ಬಟ್ಟೆ ವಿನಾಯಕ ಹೊನ್ನಾವರ ತಂಡದ ಸುಜಯ್ ವೀರಾಂಜನೇಯ ತಂಡದ ಒಂದು ಕಾರ್ನರ್ ವಿಭಾಗದಲ್ಲಿ ದಾಳಿಯನ್ನು ಮಾಡ್ತಾ ಅಂಕವನ್ನು ಪಡೆಯಲೇಬೇಕಾದ ಒತ್ತಡದಲ್ಲಿ ಸುಜಯ್. ಯಾಕೆಂದ್ರೆ ಅಂಕಗಳ ಒಂದು ಹಿನ್ನಡೆಯಲ್ಲಿ ಹೊನ್ನಾವರ ತಂಡ ಉತ್ತಮವಾದ ಒಂದು ರೈಡಿಂಗ್ನ ಪ್ರದರ್ಶನ, ಉತ್ತಮವಾದ ಹಿಡಿತ, ಸಮಯೋಚಿತ ಆಟ. ಶಿರಗುಂಜಿ ತಂಡದ ಪ್ರತಿ ಆಟಗಾರರಿಂದ ಹೊಂದಾಣಿಕೆಯ ಆಟ, ಪರಿಣಾಮ ಪಾಯಿಂಟ್ ಪಡೆಯುವಲ್ಲಿ ಸಂಪೂರ್ಣ ಸಫಲತೆಯನ್ನು ಕಂಡುಕೊಳ್ತಾ ಇದೆ. ಇನ್ನೊಂದು ಅಂಕ ಇಲ್ಲ, ಉತ್ತಮವಾದ ಹಿಡಿತ, ಸೂಪರ್ ಟ್ಯಾಕಲ್ ಆಗುವ ಸಂಭವ. ಎರಡು ಅಂಕ ಹೊನ್ನಾವರ ತಂಡಕ್ಕೆ. ಮೂರು ಐದು, ಶಿರಗುಂಜಿ ಐದು, ಹೊನ್ನಾವರ ಮೂರು, ಎರಡೇ ಅಂಕ. ಐದು ಮೂರರಲ್ಲಿ ಆಟ ಪುನಃ ಪ್ರಾರಂಭ. ನಿರ್ಣಾಯಕ ರಣತಿಯಂತೆ ಯಾವುದೇ ಅಂಕವಿಲ್ಲ, ವ್ಯರ್ಥ ರೈಡ್, ಯಾವುದೇ ಅಂಕ ಇಲ್ಲ, ಶೂನ್ಯ ಅಂಕದೊಂದಿಗೆ ವಾಪಸ್. ಪುನಃ ಮಹೇಶ, ಶಿರಗುಂಜಿ ತಂಡದ ಒಂದು ಯಶಸ್ವಿ ರೈಡರ್ ಮಹೇಶ್ ಇವರಿಂದ ಒಂದು ರೈಡಿಂಗ್.
Court change over half time. ಪ್ರಥಮ ಒಂದು ಅರ್ಧ ಆಟದ ಒಂದು ಅರ್ಧ ಭಾಗ ಮುಗಿದಿದೆ. ಶಿರಗುಂಜಿ ಐದು, ಹೊನ್ನಾವರ ಮೂರು. ಎರಡು ಅಂಕಗಳ ಒಂದು ಮುನ್ನಡೆಯನ್ನು ಕಾಪಾಡಿ ಅನುಭವಿಸ್ತಾ ಇದೆ ಹೊನ್ನಾವರ ತಂಡ. ಯಾವುದೇ ಅಂಕಗಳಿಗೆಲ್ಲ ಉತ್ತಮವಾದ ಒಂದು ರನ್ನಿಂಗ್ ಹ್ಯಾಂಡ್ ಟಚ್ ಆಗಿದೆ. ಅಷ್ಟೇ ಅತ್ಯುತ್ತಮವಾದ ಚಾಕಚಕ್ಯತೆ, ವಂಚನೆಗೆ ಅಷ್ಟೇ ಉತ್ತಮ ನಯ ವಂಚನೆ ಮಾಡಿದಂತಹ ಹೊನ್ನಾವರ ತಂಡ ವಂಚಿಸಲು ಹೋಗಿ ವಂಚಿತವಾಗಿದ ಮಣಿ
ಉತ್ತಮವಾದ ಬ್ಲಾಕ್ ಅಂತ ಹೇಳ್ಬೋದು ಪಟ್ಟೆ ವಿನಾಯಕ ತಂಡದ ಆಟಗಾರರಿಂದ. ಉತ್ತಮವಾದ ಬ್ಲಾಕ್ ಕೂಡ ಈ ಒಂದು ಪಂದ್ಯಾವಳಿಯ ಉತ್ತಮವಾದ ಬ್ಲಾಕ್ ಅಂತ ಹೇಳ್ಬೋದು.
ವಂಚಿಸಿ ನಾಲ್ಕು ಐದರಲ್ಲಿ ಆಟ ಮುನ್ನಡೆ. ಸೂಪರ್ ಕ್ಯಾಚ್ ಹೊನ್ನಾವರ ತಂಡದ ಆಟಗಾರನಿಂದ ಅತ್ಯುತ್ತಮವಾದ ಒಂದು ಕೈ ಚಳಕ, ಅತ್ಯುತ್ತಮವಾದ ಒಂದು ರನ್ನಿಂಗ್ ಹ್ಯಾಂಡ್ ಟಚ್ ಆಗುವ ಎಲ್ಲ ಸಂಭವ. No point. ಪುನಃ ಮಹೇಶ ಹೊನ್ನಾವರ ತಂಡದ ಅಂಕಣದಲ್ಲಿ ಉತ್ತಮವಾದ ಒಂದು ರೈಡಿಂಗ್, ಯಾವುದೇ ಸಹಕಾರವಿಲ್ಲ ಉಳಿದ ಆಟಗಾರರಿಂದ. ಉತ್ತಮವಾದ ಒಂದು ಕ್ಯಾಚಿಂಗ್ ಪ್ರದರ್ಶನವಾಗಿತ್ತು. ನಾಲ್ಕು ಆರರಲ್ಲಿ ಆಟ ನಡೀತಾ ಇದೆ. ಉತ್ತಮವಾದ ಒಂದು ರೈಡಿಂಗ್ ಶಿರಗುಂಜಿ ಆಟಗಾರರಿಂದ, ಯಾವುದೇ ರೀತಿಯ ಬೋನಸ್ ಆನ್ ಇಲ್ಲ. ಅಂಕವನ್ನ ಪಡೆಯಲೇಬೇಕಾದ ಯಾವುದೇ ಒಂದು ಪ್ರೆಷರ್ ಇಲ್ಲ, ಯಾಕಂದ್ರೆ ಶಿರಗುಂಜಿ ತಂಡವು ಈಗಾಗಲೇ ಮುನ್ನಡೆಯನ್ನು ಕಾಪಾಡಿಕೊಂಡಿದೆ. ಡಿಸೈಡಿಂಗ್ ರೈಡ್ ಆಟಗಾರರ ಗಮನಕ್ಕೆ. ಥರ್ಡ್ ರೈಡ್ ಮಾಡುವಿಲ್ಲವೇ ಮಡಿ raid, do or die raid. ಕೊನೆಯ ಮೂರು ನಿಮಿಷದ ಆಟ ಬಾಕಿ. ಅಂಕವನ್ನ ಪಡೆಯಲೇಬೇಕೆಂದ ಎಂಬ ಒತ್ತಡದಲ್ಲಿ ಉತ್ತಮವಾದ ಒಂದು ದಾಳಿ, ಅಷ್ಟೇ ಉತ್ತಮ ಹಿಡಿತ ಶಿರಗುಂಜಿ ತಂಡದ ಆಟಗಾರರಿಂದ. ಏಳು ನಾಲ್ಕರಲ್ಲಿ ಆಟ, ಮೂರು ಅಂಕಗಳ ಮುನ್ನಡೆಯಲ್ಲಿ ಶಿರಗುಂಜಿ ತಂಡ.
ಉತ್ತಮವಾದ ರೈಡಿಂಗ್. ಒಂದು ಅಂಕ ಶಿರಗುಂಜಿ ತಂಡಕ್ಕೆ. ಕೊನೆಯ ಎರಡು ನಿಮಿಷದ ಆಟ ಬಾಕಿ. ಎಂಟು ನಾಲ್ಕರಲ್ಲಿ ಆಟ. ಎಂಟು ನಾಲ್ಕು, ನಾಲ್ಕು ಅಂಕಗಳ ಮುನ್ನಡೆಯಲ್ಲಿ ಶಿರಗುಂಜಿ ತಂಡ. ಮುಂದಿನ ಪಂದ್ಯ ಶ್ರೀ ಪದ್ಮಾವತಿ ಅಮ್ಮ ವನದುರ್ಗ ಹಾಗೂ ಪದ್ಮಾವತಿ ಅಮ್ಮ ತಾರಿಬಾಗಿಲು ಮಿರ್ಜಾನ್ ಹಾಗೂ ವನದುರ್ಗ ತಂಡಗಳ ನಡುವೆ. ಎರಡು ತಂಡದ ಆಟಗಾರರು ಪೂರ್ವ ಸಿದ್ಧತೆಯಲ್ಲಿ ಇರಬೇಕೆಂದು ಕೇಳ್ಕೊಳ್ತಾ ಕೇಳ್ಕೊಳ್ತಾ ಇದ್ದೇವೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ ಇಲ್ಲ. ಒಂದು ಅಂಕ ಶಿರಗುಂಜಿ ತಂಡಕ್ಕೆ. ನೀರಸ ಆಟದ ಪ್ರದರ್ಶನ ಬಟ್ಟೆ ವಿನಾಯಕ ಹೊನ್ನಾವರ ತಂಡದ ಪರವಾಗಿ. ಶಿರಗುಂಜಿ ಕಡೆ ಪಂದ್ಯ ಸಾಗ್ತಾ ಇದೆ. ಕೊನೆಯ ಆಟಗಾರ ಅಂಕಣದಲ್ಲಿ ಬಟ್ಟೆ ವಿನಾಯಕ ತಂಡದ ಕೊನೆಯ ಆಟಗಾರ. ಈ ಮೂಲಕ ಬಟ್ಟೆ ವಿನಾಯಕ ತಂಡವು ಆಲ್ ಔಟ್ ಆಗಿದೆ. ಒನ್ ಪ್ಲಸ್ ಟು ಟೋಟಲ್ ಮೂರು ಅಂಕ. ಕೊನೆಯ ನಿಮಿಷದ ಆಟ ಬಾಕಿ, ಒಂದು ನಿಮಿಷದ ಆಟ ಬಾಕಿ. ವೀರಾಂಜನೇಯ ಹನ್ನೆರಡು, ಬಟ್ಟೆ ವಿನಾಯಕ ಐದು, ಏಳು ಅಂಕಗಳ ಡಿಫ್ರೆನ್ಸ್. ಏಳು ಅಂಕಗಳ ಮುನ್ನಡೆಯಲ್ಲಿ ಲೀಡಲ್ಲಿ ಶಿರಗುಂಜಿ ತಂಡ. ಮಣಿ, ಶಿರಗುಂಜಿ ತಂಡದ ಒಂದು ಉತ್ತಮ ಆಟಗಾರ ಮಣಿ. ಯಾವುದೇ ಅಂಕ ಇಲ್ಲ. ಮುಂದಿನ ಪಂದ್ಯ ಶ್ರೀ ಪದ್ಮಾವತಿ ಅಮ್ಮ ಮಿರ್ಜಾನ್ ಹಾಗೂ ವನದುರ್ಗ ತಂಡದ ಆಟಗಾರರು ಪೂರ್ವ ಸಿದ್ಧತೆಯಲ್ಲಿ ಇರಬೇಕು. ಇನ್ನು ಕೆಲವೇ ನಿಮಿಷದಲ್ಲಿ ನಮ್ಮ ಆಟ ಮುಕ್ತಾಯವಾಗಲಿದೆ. ಹದಿಮೂರು ಐದು. ಇನ್ನೊಂದು ಅಂಕ ಶಿರಗುಂಜಿ ತಂಡಕ್ಕೆ. Game close. ಈ ಮೂಲಕ ಶಿರಗುಂಜಿ ತಂಡವನ್ನ ವಿಜೇತ ತಂಡವೆಂದು ಘೋಷಿಸಲಾಗಿದೆ.